ಮುಂಬೈನಲ್ಲಿ ನಡೆದ martin trailer ಲಾಂಚಲ್ಲಿ 6 ಭಾಷೆಗಳಲ್ಲಿ ಮಾತನಾಡಿದ arjun sarja. Arjun sarja ಅವರು ಪಂಚ ಭಾಷೆಗಳಲ್ಲಿ ನಟಿಸಿದ್ದಾರೆ. ಹೀಗಾಗಿ ಎಲ್ಲ ಭಾಷೆಗಳ ಪರಿಚಯ ಅವರಿಗೆ ಇದೆ. martin ಸಿನಿಮಾ ಚಿತ್ರದ trailer ಮುಂಬೈನಲ್ಲಿ ಅದ್ದೂರಿಯಾಗಿ ರಿಲೀಸ್ ಆಗಿದೆ. ಈ ಸಿನಿಮಾಕ್ಕೆ arjun sarja ಚಿತ್ರಕಥೆ ಬರೆದಿದ್ದಾರೆ. ಹೀಗಾಗಿ ಅವರು ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು. ಅವರು 6 ಭಾಷೆಗಳಲ್ಲಿ ಮಾತನಾಡಿದ್ದಾರೆ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಹಾಗೂ ಇಂಗ್ಲಿಷ್ ಭಾಷೆಗಳಲ್ಲಿ ಎಲ್ಲರನ್ನೂ ಸ್ವಾಗತಿಸಿದ್ದಾರೆ. 21 ದೇಶದ ಪತ್ರಕರ್ತರು ಮುಂಬೈಗೆ ಹೋಗಿದ್ದರು. ಅವರೆಲ್ಲರ ಸಮ್ಮುಖದಲ್ಲಿ martin ಚಿತ್ರದ ಟೀಸರ್ ಅನಾವರಣ ಆಗಿದೆ. ಇಡೀ ಸಿನಿಮಾ ಹೇಗೆ ಮೂಡಿಬಂದಿದೆ ಎಂಬುದರ ಝಲಕ್ ತೋರಿಸುವ ರೀತಿಯಲ್ಲಿ trailer ಸಿದ್ಧವಾಗಿದೆ. ಮೇಕಿಂಗ್ ನೋಡಿ dhruva sarja fans wow ಎಂದಿದ್ದಾರೆ. ಎಪಿ ಅರ್ಜುನ್ ಆಕ್ಷನ್ ಕಟ್ ಹೇಳಿರುವ ಚಿತ್ರದ trailer ಅದ್ಭುತವಾಗಿ ಮೂಡಿಬಂದಿದೆ ಎಂದು ಅಭಿಮಾನಿಗಳು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಟ್ರೈಲರ್ನಲ್ಲಿ ಆಕ್ಷನ್ ಸೀನ್ಸ್, ಅದಕ್ಕೆ ತಕ್ಕ music, action prince entry, dialogue ಬಹಳ ಅದ್ಭುತವಾಗಿ ಮೂಡಿಬಂದಿದೆ ಎಂದು ಎಲ್ಲರೂ ಹೇಳುತ್ತಿದ್ದಾರೆ. ಇನ್ನು ಸಿನಿಮಾ ಇದೇ ಅಕ್ಟೋಬರ್ 11ರಂದು ವಿಶ್ವಾದ್ಯಂತ ಬಿಡುಗಡೆಯಾಗುತ್ತಿದೆ. ಸ್ನೇಹಿತರೆ, ನೀವೇನಾದರೂ martin ಸಿನಿಮಾದ trailer ನೋಡಿದ್ದರೆ ಹೇಗಿತ್ತು ಎಂಬುದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.